ಕೇಸ್ನ ಸಂಬಂಧ ಗೋಲ್ಡ್ ಕಂಪನಿಗೆ ನುಗ್ಗಿ ಅನುಚಿತ ವರ್ತನೆ. ಬೆಂಗಳೂರಿನ hulimavu PSI Ravi ವಿರುದ್ಧ ಗಂಭೀರವಾದಂಥ ಆರೋಪ ಕೇಳಿಬರ್ತಾ ಇದೆ. ಬೆಂಗಳೂರಿನ ಆಗ್ನೇಯ ವಿಭಾಗದ ಡಿಸಿಪಿ ಸಾರಾ ಫಾತಿಮಾಗೆ ದೂರು ನೀಡಲಾಗಿದೆ. ನೋಟಿಸ್ ನೀಡುವ ನೆಪದಲ್ಲಿ ಕಚೇರಿಗೆ ನುಗ್ಗಿ ದಾಂಧಲೆ ಮಾಡಿರುವಂತಹ ಆರೋಪ. ಮಾಹಿತಿ ನೀಡೋಕೆ 2 ದಿನ ಕಾಲಾವಕಾಶವನ್ನು ಕೇಳಿದ ಸಿಬ್ಬಂದಿ. ನೋಡಿ, ಕಾಲಾವಕಾಶ ಕೇಳಿದಕ್ಕೆ ಗಲಾಟೆ ಮಾಡಿ ದೌರ್ಜನ್ಯ ಎಸಗಿದಂತ ಆರೋಪ, ಬಲವಂತವಾಗಿ ಕರೆದೊಯ್ದು ಬೆದರಿಕೆ ಹಾಕಿದ್ದಾರೆ ಅನ್ನುವಂತ ಹೇಳಿಕೆ ನೀಡಲಾಗ್ತಾ ಇದೆ. ಹೇಳಿಕೆಯನ್ನು ಪಡೆದ ಆರೋಪ, ಮಧ್ಯರಾತ್ರಿವರೆಗೂ ಠಾಣೆಯಲ್ಲಿ ಇಟ್ಕೊಂಡು ಹಲ್ಲೆ ಮಾಡಿದ್ದಾಗಿ ದೂರು ನೀಡಲಾಗಿದೆ. 5 ಲಕ್ಷ ಕೊಡದೇ ಇದ್ರೆ ಕೇಸ್ನಲ್ಲಿ ಫಿಟ್ ಮಾಡುವುದಾಗಿ ಬೆದರಿಕೆಯ ಆರೋಪ. ಈ ಬಗ್ಗೆ ಆಗ್ನೇಯ ವಿಭಾಗದ ಡಿಸಿಪಿ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಬಸವನಗುಡಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದೆ. ಬೆಂಗಳೂರಿನ ಆಗ್ನೇಯ ವಿಭಾಗದ ಡಿಸಿಪಿ ಸಾರಾ ಫಾತಿಮಾಗೆ ದೂರನ್ನ ನೀಡಲಾಗಿದೆ. ಕೇಸ್ನ ಸಂಬಂಧ ಗೋಲ್ಡ್ ಕಂಪನಿಗೆ ನುಗ್ಗಿ ಅನುಚಿತವಾಗಿ ವರ್ತನೆಯನ್ನ ಮಾಡಿದ್ದಾರೆ ಅಂತ ಆರೋಪ. ವಿಜುವಲ್ಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲೇನೋ ಮಾತುಕತೆ ಆಗ್ತಾ ಇದೆ, ಮಾತಿನ ಚಕಮಕಿ ಆಗ್ತಾ ಇದೆ, ತಡೆಯುವ ಪ್ರಯತ್ನ ಆಗ್ತಾ ಇದೆ. ಸೊ ಆದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಕೇಸನ್ನ ದಾಖಲಿಸಲಾಗಿದೆ. ಸೂಕ್ತ ರೀತಿಯಲ್ಲಿ ತನಿಖೆ ಆಗ್ಬೇಕು ಅನ್ನುವಂಥ ಆಗ್ರಹವನ್ನ ಮಾಡಲಾಗ್ತಾ ಇದೆ. ನ್ಯಾಯ ಸಿಗಬೇಕು ಅಂತ ಕೇಳ್ತಾ ಇದ್ದಾರೆ. ಪೊಲೀಸರಾಗಿದ್ದ ತಕ್ಷಣ ಅವ್ರಿಗೆ ಹೇಳೋರು ಕೇಳೋರು ಯಾರು ಇರಲ್ವಾ? ಹಾಗಾದ್ರೆ ಹೇಗ್ ಬೇಕು ಹಾಗೆ ವರ್ತಿಸ್ಬೋದಾ, ಹಲ್ಲೆ ಮಾಡ್ಬೋದಾ? ಸೊ ಇದು ಪ್ರಶ್ನೆ ಅಲ್ವಾ? ಆ ಕಾರಣಕ್ಕಾಗಿ ಮಾನವ ಹಕ್ಕು ಆಯೋಗ ಕೂಡ ಇದರಲ್ಲಿ ಎಂಟರ್ ಆಗಿದೆ. ಇದೀಗ ಪ್ರಕರಣ ಗಂಭೀರತೆಯನ್ನು ಪಡ್ಕೊಳ್ತಾ ಇದ್ದು ತನಿಖೆಯಲ್ಲಿ ಏನೆಲ್ಲ ಗೊತ್ತಾಗುತ್ತೆ ಅನ್ನೋದನ್ನು ನೋಡ್ಬೇಕಿದೆ.